ದೆಹಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ ಪ್ರಕಟ ಆಗ್ತಾ ಇದೆ. ಪಿಮಾರ್ಕ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಹೆಚ್ಚು ಸ್ಥಾನ, ಬಿಜೆಪಿಗೆ 39ರಿಂದ 49 ಸ್ಥಾನ ಅಂತ ಪಿಮಾರ್ಕ್ ಸಮೀಕ್ಷೆ ಹೇಳ್ತಾ ಇದೆ. ಪಿಮಾರ್ಕ್ ಪ್ರಕಾರ ಆಪ್ಗೆ 21ರಿಂದ 31 ಸ್ಥಾನ, ಇನ್ನು ಕಾಂಗ್ರೆಸ್ಗೆ ಕೇವಲ 1 ಸ್ಥಾನ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ ಈಗ ಎಕ್ಸಿಟ್ ಪೋಲ್ಗಳ ಭವಿಷ್ಯವಾಣಿಗಳು. ದೆಹಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಒಂದೊಂದಾಗಿನೇ ಪ್ರಕಟ ಆಗ್ತಾ ಇದೆ. ಇದರಲ್ಲಿ ಪಿ ಮಾರ್ಕ್ ಏಜೆನ್ಸಿಯ ಪ್ರಕಾರ ಅವರು ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನ ಲಭಿಸೋದಾಗಿ ಭವಿಷ್ಯವನ್ನ ನುಡಿತಿದ್ದಾರೆ. ಆದರೆ ಬಿಜೆಪಿಗೆ 39ರಿಂದ 49 ಸ್ಥಾನ ಅನ್ನೋದಾಗಿ ಪಿ ಮಾರ್ಕ್ ಹೇಳ್ತಾ ಇದೆ. ದೆಹಲಿಯಲ್ಲಿ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳಿದೆ. ಇಲ್ಲಿ ಅಧಿಕಾರದ ಗದ್ದುಗೆಯನ್ನ ಏರ್ಬೇಕು ಅಂತಂದ್ರೆ 36, it's a magic number ಆಗಿದೆ. ಸದ್ಯ ಪಿ ಮಾರ್ಕ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ 39ರಿಂದ 49 ಸ್ಥಾನ ಅನ್ನೋದಾಗಿ ಭವಿಷ್ಯವನ್ನ ನುಡಿತಾ ಇದ್ರೆ, ಆಮ್ ಆದ್ಮಿ ಪಕ್ಷಕ್ಕೆ 21ರಿಂದ 31 ಸ್ಥಾನ ಅನ್ನೋದಾಗಿ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಕೇವಲ 1 ಸ್ಥಾನ ಅನ್ನೋದು ಸಮೀಕ್ಷೆಯಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಮ್ಯಾಟ್ರಿಸ್ ಸಮೀಕ್ಷೆಯಲ್ಲೂ ಕೂಡ ಬಿಜೆಪಿಗೆ ಬಂಪರ್ ನಂಬರ್ಸ್ಗಳು ಬಂದಿತ್ತು. ಮ್ಯಾಟ್ರಿಸ್ ಸಮೀಕ್ಷೆಯ ಪ್ರಕಾರ 35ರಿಂದ 40 ಸ್ಥಾನ ಅನ್ನೋದಾಗಿ ಆ ಒಂದು ಸಮೀಕ್ಷೆಯಲ್ಲಿ ಹೇಳಿತ್ತು. ಇನ್ನು ಆಮ್ ಆದ್ಮಿ ಪಕ್ಷಕ್ಕೆ ಮ್ಯಾಟ್ರಿಸ್ ಪ್ರಕಾರ 27ರಿಂದ 32 ಸ್ಥಾನ ಅನ್ನೋದಾಗಿತ್ತು. ಸದ್ಯ ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ಗೆ ಸಿಎಂ ಪಟ್ಟ ಮಿಸ್ ಆಗ್ತಾ ಇದೆಯಾ? ಯಾಕಂದ್ರೆ ಚುನಾವಣೆಯ ಎಕ್ಸಿಟ್ ಪೋಲ್ಗಳ ಪ್ರಕಾರ ಈಗ ಬಿಜೆಪಿ ಬಹುಮತವನ್ನ ಪಡೆಯುತ್ತೆ, ಬಂಪರ್ ಬಂಪರ್ ಸ್ಥಾನವನ್ನ ಗಳಿಸುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲ್ಗಳ ಭವಿಷ್ಯ. ಇದು ಎಕ್ಸಿಟ್ ಪೋಲ್ಗಳಷ್ಟೇ, ಆದ್ರೆ ಜನರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ಕಾದು ನೋಡಬೇಕು. ಫೆಬ್ರವರಿ 8ರಂದು ಫಲಿತಾಂಶ ದಿನವೇ ಅಸಲಿ ಫಲಿತಾಂಶ ಏನನ್ನೋದು ಗೊತ್ತಾಗುತ್ತೆ. ಆದ್ರೆ ಇವೆಲ್ಲವೂ ಕೂಡ ಎಕ್ಸಿಟ್ ಪೋಲ್ಗಳ ಏಜೆನ್ಸಿಗಳು ನಡೆಸಿರುವಂತಹ ಸಮೀಕ್ಷೆಗಳು. ಇಲ್ಲಿನ ಭವಿಷ್ಯಗಳು ಏನ್ ಬೇಕಾದ್ರೂ ಆಗ್ಬೋದು. ಯಾಕಂತಂದ್ರೆ ಎಕ್ಸಿಟ್ ಪೋಲ್ಗಳು ಸ್ವಲ್ಪ ಸತ್ಯಕ್ಕೆ ಹತ್ತಿರ ಆಗಿರುತ್ತೆ, ಒಂದು ಅಂದಾಜನ್ನ ಮಾಡ್ಲಾಗಿರುತ್ತೆ ಭವಿಷ್ಯವಾಣಿಯಂತೆ. ಸದ್ಯ ಪಿ ಮಾರ್ಕ್ ಸಮೀಕ್ಷೆ ಹೇಳುವಂತೆ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲುತ್ತೆ, 39ರಿಂದ 49 ಸ್ಥಾನ ಅನ್ನೋದಾಗಿ ಪಿ ಮಾರ್ಕ್ ಏಜೆನ್ಸಿ ಹೇಳ್ತಾ ಇದೆ. ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ ಈಗ ಎಕ್ಸಿಟ್ ಪೋಲ್ಗಳ ಭವಿಷ್ಯವಾಣಿಗಳು. ದೆಹಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಒಂದೊಂದಾಗಿನೇ ಪ್ರಕಟ ಆಗ್ತಾ ಇದೆ. ಇದರಲ್ಲಿ ಪಿ ಮಾರ್ಕ್ ಏಜೆನ್ಸಿಯ ಪ್ರಕಾರ ಅವರು ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನ ಲಭಿಸೋದಾಗಿ ಭವಿಷ್ಯವನ್ನ ನುಡಿತಿದ್ದಾರೆ. ಆದರೆ ಬಿಜೆಪಿಗೆ 39ರಿಂದ 49 ಸ್ಥಾನ ಅನ್ನೋದಾಗಿ ಪಿ ಮಾರ್ಕ್ ಹೇಳ್ತಾ ಇದೆ.
ದೆಹಲಿಯಲ್ಲಿ ಒಟ್ಟು 70 ವಿಧಾನಸಭಾ ಕ್ಷೇತ್ರಗಳಿದೆ. ಇಲ್ಲಿ ಅಧಿಕಾರದ ಗದ್ದುಗೆಯನ್ನ ಏರ್ಬೇಕು ಅಂತಂದ್ರೆ 36, it's a magic number ಆಗಿದೆ. ಸದ್ಯ ಪಿ ಮಾರ್ಕ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ 39ರಿಂದ 49 ಸ್ಥಾನ ಅನ್ನೋದಾಗಿ ಭವಿಷ್ಯವನ್ನ ನುಡಿತಾ ಇದ್ರೆ, ಆಮ್ ಆದ್ಮಿ ಪಕ್ಷಕ್ಕೆ 21ರಿಂದ 31 ಸ್ಥಾನ ಅನ್ನೋದಾಗಿ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅನ್ನೋದು ಸಮೀಕ್ಷೆಯಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ಮ್ಯಾಟ್ರಿಸ್ ಸಮೀಕ್ಷೆಯಲ್ಲೂ ಕೂಡ ಬಿಜೆಪಿಗೆ ಬಂಪರ್ ನಂಬರ್ಸ್ಗಳು ಬಂದಿತ್ತು. ಮ್ಯಾಟ್ರಿಸ್ ಸಮೀಕ್ಷೆಯ ಪ್ರಕಾರ 35ರಿಂದ 40 ಸ್ಥಾನ ಅನ್ನೋದಾಗಿ ಆ ಒಂದು ಸಮೀಕ್ಷೆಯಲ್ಲಿ ಹೇಳಿತ್ತು. ಇನ್ನು ಆಮ್ ಆದ್ಮಿ ಪಕ್ಷಕ್ಕೆ ಮ್ಯಾಟ್ರಿಸ್ ಪ್ರಕಾರ 27ರಿಂದ 32 ಸ್ಥಾನ ಅನ್ನೋದಾಗಿತ್ತು. ಸದ್ಯ ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ಗೆ ಸಿಎಂ ಪಟ್ಟ ಮಿಸ್ ಆಗ್ತಾ ಇದೆಯಾ? ಯಾಕಂದ್ರೆ ಚುನಾವಣೆಯ ಎಕ್ಸಿಟ್ ಪೋಲ್ಗಳ ಪ್ರಕಾರ ಈಗ ಬಿಜೆಪಿ ಬಹುಮತವನ್ನ ಪಡೆಯುತ್ತೆ, ಬಂಪರ್ ಬಂಪರ್ ಸ್ಥಾನವನ್ನ ಗಳಿಸುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲ್ಗಳ ಭವಿಷ್ಯ. ಇದು ಎಕ್ಸಿಟ್ ಪೋಲ್ಗಳಷ್ಟೇ, ಆದರೆ ಜನರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ಕಾದು ನೋಡಬೇಕು. ಫೆಬ್ರವರಿ 8ರಂದು ಫಲಿತಾಂಶ ದಿನವೇ ಅಸಲಿ ಫಲಿತಾಂಶ ಏನನ್ನೋದು ಗೊತ್ತಾಗುತ್ತೆ. ಆದ್ರೆ ಇವೆಲ್ಲವೂ ಕೂಡ ಎಕ್ಸಿಟ್ ಪೋಲ್ಗಳ ಏಜೆನ್ಸಿಗಳು ನಡೆಸಿರುವಂತಹ ಸಮೀಕ್ಷೆಗಳು. ಇಲ್ಲಿನ ಭವಿಷ್ಯಗಳು ಏನ್ ಬೇಕಾದ್ರೂ ಆಗ್ಬೋದು. ಯಾಕಂತಂದ್ರೆ ಎಕ್ಸಿಟ್ ಪೋಲ್ಗಳು ಸ್ವಲ್ಪ ಸತ್ಯಕ್ಕೆ ಹತ್ತಿರ ಆಗಿರುತ್ತೆ, ಒಂದು ಅಂದಾಜನ್ನ ಮಾಡಲಾಗಿರುತ್ತೆ ಭವಿಷ್ಯವಾಣಿಯಂತೆ. ಸದ್ಯ ಪಿ ಮಾರ್ಕ್ ಸಮೀಕ್ಷೆ ಹೇಳುವಂತೆ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲುತ್ತೆ, 39ರಿಂದ 49 ಸ್ಥಾನ ಅನ್ನೋದಾಗಿ ಪಿ ಮಾರ್ಕ್ ಏಜೆನ್ಸಿ ಹೇಳ್ತಾ ಇದೆ.